ಈ ಎಸ್ಪೆಷಲಿ ಈಗ ಯುವ ಪೀಳಿಗೆ ಆ ಒಂದು ಟ್ರಾನ್ಸ್ಫಾರ್ಮೇಟಿವ್ ಲಾನ ಯಾವ ತರ ತಂದು ಜನರಿಗೆ ಆಗಿನ ಕಾಲದಲ್ಲಿ ರಿಲೀಫ್ ಕೊಟ್ಟರು, ಅದನ್ನ ಎತ್ತಿ ತೋರಿಸಿದ್ದಾರೆ. ಈ ಒಂದು ವಿಷಯ ತುಂಬಾ ಚೆನ್ನಾಗಿ ತೋರಿಸಿರೋದ್ರಿಂದ ನಮ್ಮ ತಂದೆಯವರ 75ನೇ ಜನ್ಮ ದಿನಾಚರಣೆ ಆಚಾರ ಮಾಡೋದ್ರ ಜೊತೆಗೆ ಕಾಟೇರ ಚಿತ್ರದ ತಂಡ ಹಾಗೂ ತುಂಬಾ ಚೆನ್ನಾಗಿ ಈ ಸ್ಟೋರಿಯನ್ನ ತೋರಿಸಿರುವಂತ ದರ್ಶನ್, ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರು ಸೇರಿದಂಗೆ ಒಂದು ಸನ್ಮಾನವನ್ನು ಇಟ್ಕೊಂಡು ಈ ಕಾರ್ಯಕ್ರಮನ ರೂಪಿಸಿದ್ದೀವಿ. 26ನೇ ತಾರೀಕು ಮಧ್ಯಾಹ್ನದ ಮೇಲೆ 3 ಗಂಟೆಯಿಂದ ಸಾಯಂಕಾಲ ತನಕ ಈ ಕಾರ್ಯಕ್ರಮ, ರಾತ್ರಿ ತನಕ ಒಂದು ಕಾರ್ಯಕ್ರಮ ರೂಪಿಸಿದ್ದೀವಿ. ಆ ಒಂದು ಮಾಹಿತಿ ತಿಳಿಸ್ಕೊಡ್ಬೇಕಾಗಿತ್ತು, ಅದಕ್ಕೆ ಈ ಪತ್ರಿಕಾಗೋಷ್ಠಿಯನ್ನು ಕರೆದಿತ್ತು. ಮತ್ತೊಮ್ಮೆ ಎಲ್ಲರೂ ಬಂದು ಪ್ರತಿಯೊಬ್ಬರಿಗೂ, ಈ ಪಕ್ಷ ಆ ಪಕ್ಷ ಅಂತಲ್ಲ, ಪ್ರತಿಯೊಬ್ಬ ರೈತನಿಗೂ ಈ ಒಂದು ಕಾಯ್ದೆಯಿಂದ ಉಪಯೋಗ ಆಗಿದೆ. ಅದರಿಂದ ಎಲ್ಲರೂ ದೊಡ್ಡ ಮಟ್ಟದಲ್ಲಿ ಬಂದು ಸಹಕಾರ ಕೊಡಬೇಕು. ಮತ್ತೆ ಈ ತರ ರೈತರ ಸಮಸ್ಯೆ ಎತ್ತಿರುವಂತ ಚಿತ್ರಗಳು ಇನ್ನೂ ದೊಡ್ಡ ಮಟ್ಟದಲ್ಲಿ ಮಾಡ್ಲಿ, ಅರಿವು ಮೂಡಿಸೋದ್ರ ಜೊತೆಗೆ ಜಾಗೃತಿನೂ ಮೂಡಿಸ್ಬೇಕು ಅಂತ ಈ ಚಿತ್ರಗಳ ಮೂಲಕ ನಾನು ಚಿತ್ರರಂಗದ ಮೂಲಕ ಕೇಳ್ಕೊಳ್ತೀನಿ. ಇದಿಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತೆ.